ಮೇಡಮ್, ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಹ್ಮ್, ಏನಂತ ಹೇಳಿ.
ನಿಮ್ಮ ಮನೆಯವರು ರಾತ್ರಿ ಎಲ್ಲ ಕೆಲಸ ಮಾಡಿಬಿಟ್ಟು ಬಂದು ಹಗಲಲ್ಲೆಲ್ಲ ಮಲ್ಕೊತಾರಲ್ವಾ? ನಿಮ್ಮ ಮನೆಯವರಿಂದ ನಿಮಗೆ ಯಾವುದೇ ರೀತಿ ಸಂತೋಷ ಸಿಗ್ತಾ ಇಲ್ಲ ಅಂತ ನಿಮ್ಮನ್ನು ನೋಡಿದಾಗೆಲ್ಲ ಅನಿಸುತ್ತೆ. ಅದಕ್ಕೆ ನಿಮಗೊಂದು ಐಡಿಯಾ ಕೊಡೋಣ ಅಂತ ಇದ್ದೀನಿ.
ಏನ್ ಐಡಿಯಾ? ಏನಂತ ಹೇಳಿ.
ನಿಮ್ಮ ಗಂಡನಿಂದ ಸಿಗದೇ ಇರೋ ಎಲ್ಲ ಸಂತೋಷನೂ ನಾನು ನಿಮಗೆ ಕೊಡ್ಬೇಕಂತ ಇದ್ದೀನಿ. ನಿಮಗೆ ಓಕೆ ಅಂದರೆ ಹೇಳಿ.
ಹಲೋ, ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ನೀವ್ ಈ ತರ ಮಾತಾಡ್ತೀರಂತ ಚೂರು ಅಂದ್ಕೊಂಡಿಲ್ಲ ನಾನು. ನೋಡಕ್ಕೆ ನನ್ಕಿಂತ ಚಿಕ್ಕ ಹುಡುಗನ್ ತರ ಇದ್ದೀರಾ. ನೀವ್ ಈ ತರ ಎಲ್ಲ ನನ್ನ ಹತ್ರ ಮಾತಾಡ್ಬೋದಾ? ದಯವಿಟ್ಟು ಇಲ್ಲಿಂದ ಮೊದಲು ನೀವ್ ಆಚೆ ಹೋಗಿ.
ಹಲೋ, ಕೂಲ್ ಕೂಲ್, ಯಾಕ್ರಿ ಇಷ್ಟು ಕೋಪ ಮಾಡ್ಕೊಂತೀರಾ ನೀವು?
ಹ್ಮ್,
ಏನೋ ಕೇಳ್ಬೇಕನ್ಸುತ್ತು ಅದಕ್ಕೆ ಕೇಳಿದ್ನೆ, ಅದಕ್ಕೆ ಯಾಕೆ ಇಷ್ಟು ಹೋಗ್ತೀರಾ? ನಿಮಗೆ ಒಪ್ಕೆ ಅಂದರೆ ಓಕೆ ಅಂತ ಹೇಳಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿ, ಅಷ್ಟೇ ತಾನೇ?
ಏನ್ರಿ ನೀವ್ ಏನ್ ನನ್ನ ಹತ್ರ ಕೇಳಿದ್ರಿ ಅಂತ ನಿಮಗ್ ಅರ್ಥ ಆಯ್ತಾ ಇಲ್ವಾ? ನೀವ್ ನನ್ನ ಹತ್ರ ಮಾತಾಡಿದ ಮಾತಿಗೆ ನಾನ್ ಟೆನ್ಷನ್ ಆಗದೆ ಕೂಲಾಗಿ ಮಾತಾಡ್ಬೇಕಂತೀರಾ?
ಸರಿ ಮೇಡಮ್, ಅದನ್ನು ಮರ್ತ್ಬಿಡಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಸಂತೋಷವಾಗಿರ್ಬೋದಂತ ಕೇಳಿದ್ನೆ ಅಷ್ಟೇನೆ. ನಿಮಗಿದರಲ್ಲಿ ಇಂಟ್ರೆಸ್ಟ್ ಇಲ್ವಲ್ಲ? ಸರಿ, ನಾ ಹೊರಡ್ತೀನಿ. ಛೇ, ಅವಳ ಹತ್ರ ನಾನು ಎಷ್ಟು ಜೆಂಟ್ಲಾಗಿ ನಡ್ಕೊಂಡೆ, ಆದರೆ ಅವಳು ನನ್ನ ಜೊತೆ ಎಷ್ಟು ಸೊಕ್ಕಿನಿಂದ ಮಾತಾಡಿದ್ಲು. ಆದರೆ ಅವಳ ಹತ್ರ ಏನೋ ಒಂದಿದೆ, ಅವಳನ್ನ ಹೇಗಾದರೂ ನಾನು ಅನುಭವಿಸ್ಲೇಬೇಕು. ಏನು ಮಾಡಿದರೆ ಇವಳು ನಮ್ಮ ದಾರಿಗೆ ಬರ್ತಾಳೆ? ಒಂದು ಐಡಿಯಾನೂ ಬರ್ತಾ ಇಲ್ವೇ?
ತಿರ್ಗಾ ಯಾಕ್ ಬಂದ್ಯಾ ನೀನು?
ನನ್ನ ಮೇಲೆ ಇರೋ ಕೋಪ ಹೋಯ್ತಾ ಮೇಡಮ್?
ಬ್ಯಾಡ್ದಿರೋದೆಲ್ಲ ಮಾತಾಡ್ಬಾರ್ದು, ಮೊದ್ಲು ಏನ್ ವಿಷಯ ಅಂತ ಹೇಳು.
ಸಾರಿ ಮೇಡಮ್, ನಿಮ್ಮ ಹತ್ರ ಆ ರೀತಿ ಮಾತಾಡೋದಕ್ಕೆ ನನ್ನ ಕ್ಷಮಿಸ್ಬಿಡಿ. ನಾನು ಈ ಪ್ರಸಾದನ ಕೊಡೋಕ್ಕೆ ಇವಾಗ ನಾನಿಲ್ಲಿ ಬಂದೆ, ತಗೊಳ್ಳಿ.
ಇಲ್ಲ ರೀ, ನಿಮ್ ನಡವಳಿಕೆ ಯಾವ್ದು ಚೂರು ಸರಿ ಇಲ್ಲ, ನೀವ್ ಮೊದ್ಲು ಹೊರಡಿ.
ನೋಡಿ ಮೇಡಮ್, ನನ್ನ ಮೇಲಿರೋ ಕೋಪನ ಇದ್ರ ಮೇಲೆ ತೋರಿಸ್ಬೇಡಿ. ಇದು ತುಂಬ ಶಕ್ತಿ ಇರುವಂಥ ದೇವಸ್ಥಾನದಿಂದ ಬಂದ ಪ್ರಸಾದ ಮೇಡಮ್. ಈ ಪ್ರಸಾದನ ಗೊತ್ತಿರೋರು ಕೊಟ್ಟರೆ ಪುಣ್ಯ ಸಿಗುತ್ತೆ ಮೇಡಮ್. ಅದಕ್ಕೋಸ್ಕರನೇ ಇದನ್ನು ಕೊಡಕ್ಕೆ ಬಂದಿದ್ದೆ
ಹ್ಮ್
ಮೇಡಮ್.
ಹ್ಮ್
ಮೇಡಮ್, ಅದು ಸ್ವಲ್ಪ ತಾನೇ ಇದೆ, ಇಲ್ಲೇ ತಿನ್ಬೋದಲ್ವಾ? ಎರಡು ಸ್ಪೂನೇ ಬರುತ್ತೆ, ಟಕ್ಕಂತ ತಿಂದ್ಕೊಟ್ರೆ ನಾ ಬೌಲ್ ತಗೊಂಡು ಹೋಗ್ಬಿಡ್ತೀನಿ.
ಇಲ್ ನೋಡಿ, ನಾನ್ ಇದನ್ನ ಬೇರೆ ಬೌಲಿಗೆ ಹಾಕೊಡ್ತೀನಿ, ಅದನ್ನ ತಗೊಂಡು ನೀವ್ ಇಲ್ಲಿಂದ ಹೊರಡಿ.
ಮೇಡಮ್, ಈ ಪ್ರಸಾದನ ನೀವು ನನ್ನ ಕಣ್ಮುಂದೆ ತಿಂದರೆ ಸ್ವಲ್ಪ ನೆಮ್ಮದಿ ಇರುತ್ತೆ ನನಗೆ.
ಆಯ್ತು ರೀ, ಇವಾಗೇನು ಈ ಪ್ರಸಾದನ ನಾನು ಈಗ್ಲೇ ತಿಂದು ಈ ಬೌಲನ್ನು ಕೊಡ್ಬೇಕು ಅಷ್ಟೇ ತಾನೇ?
ಹ್ಞೂ
ಹ್ಮ್.
ಮೇಡಮ್, ಏನಾಯಿತು ಮೇಡಮ್? ನಾನು ಇಂಡೈರೆಕ್ಟಾಗಿ ಇದ್ರ ಬಗ್ಗೆ ಎಷ್ಟೊಂದು ಸಾರಿ ಕೇಳಿ ನೋಡಿದ್ದೀನಿ, ಆದರೆ ನೀನು ಒಪ್ಕೊಳೋ ಥರ ಕಾಣ್ತಾನೇ ಇಲ್ಲ. ಇವತ್ತು ನಾನು ನಿನ್ನ ಪೂರ್ತಿಯಾಗಿ ಅನುಭವಿಸ್ತೀನಿ, ಯಾರು ತಡೀತಾರಂತ ನೋಡ್ತೀನಿ.
ಏನ್ ಇವಳು ಬಾಕಲ್ ತೆಗೆದಿಟ್ಬಿಟ್ಟು ಒಳಗೆ ಏನ್ ಮಾಡ್ತಾ ಇದ್ದಾಳೆ? ಹಾ, ಏಯ್, ಯಾರ ನೀನು? ಏನೋ ಮಾಡ್ತಾ ಇದ್ಯಾ? ಏಯ್ ನನ್ ಮಗನೇ, ಏಯ್ ಏಯ್ ಲತಾ, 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 ಅಯ್ಯೋ ಲತಾ, ಏನಾಯ್ತಮ್ಮ?
ಸಾರಿ ಸರ್, ಸಾರಿ ಸರ್, ನಾನು ಬಿಟ್ಬಿಡಿ ಸರ್.
ಲತಾ, ಎದೋಳಮ್ಮ, ನಿಧಾನವಾಗಿ. ಏನಾಯ್ತಮ್ಮ? ಯಾರವನು?
ನಮ್ಮನೆ ಮೇಲ್ಗಡೆ ಬಾಡ್ಗೆಗ್ ಬಂದಿದಾನಂತ ಹೇಳುದ್ನಲ, ಆ ಹುಡ್ಗ ಪ್ರಸಾದದಲ್ಲೇನೋ ಮಿಕ್ಸ್ ಮಾಡಿ ಕೊಟ್ಬಿಟ್ಟ ರೀ.
ಹಾ,
ತಿಂದ್ಮೇಲೆ ನನಗ್ ತಲೆ ತಿರುಗ್ಬಿಡ್ತು ರೀ. ಒಳ್ಳೆ ಕಾಲ ನೀವು ದೇವ್ರ್ ಥರ ಬಂದ್ ಕಾಪಾಡ್ಬಿಟ್ರಿ. ಇಲ್ಲಾಂದ್ರೆ ಅವ್ನ್ ನನ್ನ.
ರಾಸ್ಕಲ್, ಅವನ್ನ ಎಷ್ಟು ಧೈರ್ಯ ಅವನ್ಗೆ. ಅವನ್ಗೆ ಇವತ್ತೊಂದು ದಾರಿ ತೋರಿಸ್ತೀನಿ. ಇವಾಗ್ಲೇ ಅವನ್ನ ಪೊಲೀಸಲ್ಲಿ ಹಿಡ್ಕೊಡೋಣ ಬಾ. ನೀನ್ ಯಾಕೆ ಹೇಳ್ತಿದ್ಯಾ? ತಪ್ಪು ಮಾಡಿದ್ದು ಅವನು, ಅವನ್ನ ಇವತ್ತು ಸುಮ್ಮನೆ ಬಿಡಬಾರ್ದು. ಬಾ.